ಸರ್, ಇಂದು ಗದಗ ಜಿಲ್ಲಾದ್ಯಂತ ಎಲ್ಲ ರೈತರು ಹಿಂಗಾರು ಹಂಗಾಮಿನ ಕಡಲೆ ಬಿತ್ತನೆ ಮಾಡಿದ್ರು. ಅದು ಈಗಾಗಲೇ ಕಟಾವಿನ ಹಂತಕ್ಕೆ ಬಂದೈತೆ. ಕೆಲವೊಂದಿಷ್ಟು ರೈತರು ಆಲೇ ಕಟಾವು ಮಾಡಕ್ ಕುಂತಾರ. ಮಾನ್ಯ ನಾವು ಇಂದು ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ಮನವಿ ಕೊಟ್ಟಿವಿ. ಯಾವ ಮನವಿ ಕೊಟ್ಟಿವಪ್ಪ ಅಂದ್ರೆ, ಕಡ್ಲಿಗೆ ಸೂಕ್ತವಾದ ಬೆಂಬಲ ಬೆಲೆ ಘೋಷಣೆ ಮಾಡಿ ಅದಕ್ಕೆ ಖರೀದಿ ಕೇಂದ್ರ ಜಿಲ್ಲಾದ್ಯಂತ ಎಲ್ಲ ಹೋಬಳಿ ಮತ್ತು ತಾಲೂಕು ಮಟ್ಟದಲ್ಲಿ ಖರೀದಿ ಕೇಂದ್ರ ಶೀಘ್ರದಲ್ಲೇ ಪ್ರಾರಂಭ ಮಾಡಿ ರೈತರಿಂದ ನೋಂದಣಿ ಕಾರ್ಯ ಇದೇ ತಿಂಗಳ ಪ್ರಾರಂಭ ಮಾಡಬೇಕು. ಅಂದಾಗ ಮಾತ್ರ ನಮ್ಮ ರೈತರ ಕಡ್ಲಿ ಈ ಖರೀದಿ ಕೇಂದ್ರ ತಲುಪ್ತಾವು. ಇಲ್ಲಿಲ್ಲ ಅಂದ್ರೆ ಏನಾಗುತ್ತಪ್ಪ ಅಂದ್ರೆ ಸರ, ಕಡ್ಲಿ ಎಲ್ಲಾ ರೈತರು ಒಕ್ಕಣಿ ಮಾಡಿ ಯಾವ್ದೋ ಒಬ್ಬ ದಲ್ಲಾಳಿಗಳ ಮೂಲಕ ಅವನ ಕೈ ಸೇರಿ ಅವ ಗೋಡೌನ್ ತುಂಬ್ಕೊಂಡು ದೊಡ್ಡ ರೇಟ್ ಬಂದಾಗ ಅವ ಮಾರ್ತಾನ. ಇಂಥದ್ದಾಗ್ಬಾರ್ದು. ಯಾಕಪ್ಪ ಅಂದ್ರೆ ರೈತರು ಈ ಮಾಲ್ ಈ ತಿಂಗಳ ಇನ್ನೇನು ಜನವರಿ ಎಂಡಿನಲ್ಲಿ ಎಲ್ಲಾ ರೈತರ ಕಡ್ಲಿ ಕಟಾವ್ ಮಾಡ್ತಾರ. ಈ ಕಟಾವ್ ಮಾಡಿದಂತ ಕಡ್ಲಿ ಈ ಖರೀದಿ ಕೇಂದ್ರ ಪ್ರಾರಂಭ ಮಾಡಿದ್ರೆ ಎಲ್ಲಾ ರೈತರು ತಂದು ಖರೀದಿ ಕೇಂದ್ರಕ್ಕೆ ಹಾಕ್ತಾರ. ಇಲ್ಲಿಲ್ಲ ಅಂದ್ರ ರೈತರು ಸಾಲ ಸೂಲ ಮಾಡಿರ್ತಾರ. ಸಾಲ ತೀರ್ಸಲಾಗದಕ್ಕ ಯಾವ್ದೋ ಒಬ್ಬ ದಲಾಳಿಗೆ ಬಾಯಿ ಸಿಕ್ಕಂತ ರೇಟ್ಗೆ ಮಾರಾಟ ಆಗತ್ತ. ಆಮೇಲೆ ಕೇಂದ್ರ ಸರ್ಕಾರ ಏನ್ ಮಾಡ್ಬೇಕಪ್ಪ ಅಂದ್ರ, ಹಳೆಯ ಒಂದು ಏನ ಬೆಲೆಯನ್ನು ಘೋಷಣೆ ಮಾಡೈತಲ್ಲ, ಅದನ್ನ ತೆಗೆದು ಹಾಕ್ಬೇಕು. ಈಗ ಖರ್ಚು ಬಹಳ ಆಗಿದ್ದರಿಂದ ಕೇಂದ್ರ ಸರ್ಕಾರ ಅದನ್ನ ಹಳೆ ದರವನ್ನು ಕ್ಯಾನ್ಸಲ್ ಮಾಡಿ ಈ ವರ್ಷ ಕನಿಷ್ಠ ಪಕ್ಷ ಒಂದು 10,000 ರೂಪಾಯಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ ಒಬ್ಬ ರೈತನಿಂದ ಕನಿಷ್ಠ ಒಂದು 50 ಕ್ವಿಂಟಲ್ ಕಡ್ಲಿ ಒಂದು ತಗೋಬೇಕಂತಂದು ನಾವು DC ಅವರ ಮೂಲಕ ಮನವಿಯನ್ನು ಸಲ್ಲಿಸಿದ್ದೇವೆ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಯಲ್ಲಪ್ಪ ಬಾಬ್ರಿ.
ನಾವು ಗದಗ ಜಿಲ್ಲಾ ಅಧಿಕಾರಿ ಮೂಲಕ ಮಾನ್ಯ ಮುಖ್ಯಮಂತ್ರಿಗೆ ನಾವು ಮನವಿ ಮಾಡಿ ಮನವಿ ಸಲ್ಲಿಸಿದ್ವಿ, ಕಡ್ಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ಬೇಕಂತೇಳಿ. ಈಗ ಆಲ್ರೆಡಿ ಹಿಂದೆ ಏನು ಕಳೆದ ವರ್ಷ ಏನಾಗೈತೆ, ಸರ್ಕಾರ 5,000ದ ಚಿಲ್ಲರೆ ಮಾಡಿ ರೈತರನ್ನ ಕಂಗಾಲು ಮಾಡೈತಿ. ಈ ಸಲ ನಾವು ಆ ರೀತಿ ಆಗಬಾರ್ದು. ಈಗ ಆಳಿಂದು ಕೂಲಿ, ಎಣ್ಣೆ ಖರ್ಚು, ಎಲ್ಲ ಖರ್ಚು ವೆಚ್ಚ ಹಾಕಿದ್ರೆ ಭಾಳಷ್ಟು ಬಿತ್ತನೆ ಖರ್ಚು ಮಾಡಿ ಭಾಳಷ್ಟು ಒಂದು ಎಕ್ರೆಗೆ 30ರಿಂದ 40 ಸಾವಿರ ರೂಪಾಯಿ ಖರ್ಚು ಮಾಡಿ ರೈತರು ಹಾಳಾಗ್ಯಾರ. ಈ ಶೀಘ್ರದಲ್ಲಿ ನಮ್ದು ಏನಪ್ಪ ಈಗ ಹಿಂದಲ್ದು ರದ್ದುಗೊಳಿಸಿ, ಕೇಂದ್ರ ಸರ್ಕಾರ ರದ್ದುಗೊಳಿಸಿ ಆ ಹೊಸ ಬೆಲೆಯನ್ನು ಈಗೇನಂದ್ರೆ 10,000 ರೂಪಾಯ್ಗೆ ಒಂದು ಕ್ವಿಂಟಲ್ ಮಾಡ್ಬೇಕು. ಅದ್ರ ಜೊತೆಗೆ ನಮ್ಗೆ ಒಬ್ಬ ರೈತರಿಂದ 50 ಕ್ವಿಂಟಲ್ ಕಡ್ಲಿನ ಖರೀದಿ ಮಾಡಬೇಕು. ಎಲ್ಲ ಕಡ್ಲೆ ಹೋದ್ಮೇಲೆ ಈಗೇನು ಹೆಸರು ಹೋದ್ವು ನೋಡಿ, ಹೆಸರು ಹೋದ್ವು, ಏನು ಮೆಕ್ಕೆಜೋಳ ಆತು, ದಿನಕ್ಕೊಂದು ಆದೇಶ ಮಾಡಿದರೆ ಆ ಟೈಪ್ ಆದೇಶ ಮಾಡೋದಲ್ಲ. ಶೀಘ್ರದಲ್ಲಿ ಕಡ್ಲೆ ಖರೀದಿ ಕೇಂದ್ರ ಈ ವಾರದಾಗ ನೋಂದಣಿ ಪ್ರಕ್ರಿಯೆ ಮಾಡಿ ಖರೀದಿ ಕೇಂದ್ರ ಶೀಘ್ರದಲ್ಲಿ ತೆರೆದು ಅನುಕೂಲತೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತೇಳಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕುಳೂರು ಈ ಮಾಧ್ಯಮ ಮೂಲಕ ನಮ್ಮ ಮನವಿ ಮಾಡ್ತೇನೆ.
ತಿಳಿಸೋದೇನಪ್ಪ ಅಂತಂದ್ರ, ಈಗಾಗಲೇ ರೈತರು ಕಡ್ಲಿ ಬೆಳೆ ಬಂದ್ಬಿಟ್ಟೈತಿ. ಈಗ ಆದಷ್ಟು ಬೇಗ ಕಡ್ಲಿಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ ಈಗ ಒಂದು ಖರೀದಿ ಕೇಂದ್ರವನ್ನು ಆದಷ್ಟು ಬೇಗ ತೆಗಿಬೇಕು. ಯಾಕಂದ್ರೆ ನಮ್ಗೆ ಮೆಕ್ಕೆಜೋಳದಾಗ ರೈತರಿಗೆ ಅನ್ಯಾಯ ಆಗ್ಬಿಟ್ಟೈತಿ. ಅದಕ್ಕೆ ಈಗ ಅಡ್ವಾನ್ಸ್ ಆಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ ಮತ್ತು ಹೊಳ್ಳಿ ಈಗ ನಮ್ಮ ಮಾಧ್ಯಮದ ಮುಖಾಂತರನೂ ತಿಳಿಸ್ತಾ ಇದ್ದೀವಿ. ಈಗ ಆದಷ್ಟು ಬೇಗ ಕಡ್ಲಿ ಖರೀದಿ ಕೇಂದ್ರ ತೆಗಿಬೇಕು, ನಾವು ರೈತರಿಗೆ ಅನುಕೂಲ ಮಾಡಿ ಕೊಡಬೇಕು ಅಂತ ನಾನು ಮಾಧ್ಯಮದ ಮುಖಾಂತರ ಕೇಳ್ತಾ ಇದ್ದೀನಿ.
ತಮ್ಮ ಹೆಸರು?
ಬಸವರಾಜ್ ಹೂಗಾರು, ರೈತ ಸಂಘದ ಅಧ್ಯಕ್ಷರು.
ಎಷ್ಟು ಖರೀದಿ ಕೇಂದ್ರ, ಕಡಲೆ ಖರೀದಿ ಕೇಂದ್ರ ನಾವು ಗದಗ ಜಿಲ್ಲಾ ಅಧಿಕಾರಿ ಜೊತೆ ಮೂಲಕ ಸೀದಾ ಮುಖ್ಯಮಂತ್ರಿಗೆ ಬರ್ತೀವಿ. ಆಮೇಲೆ ಹಿಂದೆ ಅನೇಕ ಬಾರಿ ಹೆಸರು ಆತು, ಇನ್ನೊಂದು ಆತು, ನಾವು ಕೊಟ್ಟಿವಿ. ಕೊಟ್ಟರು ಸತ್ಯವಾಗಿ ಏನೈತಿ ಎಲ್ಲ ಕಡ್ಲಿ ಹೋದ್ಮೇಲೆ ಏನೈತಿ ಮಾಲ್ ಮಾರಿದ ಮೇಲೆ ಖರೀದಿ ಕೇಂದ್ರ ಸರ್ಕಾರ ಪ್ರಾರಂಭ ಮಾಡ್ತಾ ಅದು ಯೂಸ್ ಆಗಲ್ಲ. ಈ ಸದ್ಯಕ್ಕೆ ಕಡ್ಲಿ ಕಟಾವಾಗ್ಯವು, ರಾಶಿ ಮಾಡಕತ್ತಾರೆ.
ಆಯ್ತಪ್ಪ, ನಾನು ಕಳಿಸ್ತೀನಿ ತಗೊಳ್ಳಿ, ಮುಗೀತು.
ಸದ್ಯಕ್ಕೆ ಈ ನಾವು ಖರೀದಿ ಕೇಂದ್ರ ತೆರೆದು ಅನುಕೂಲ ಮಾಡ್ಬೇಕಂದು ನಾವು ಏನೈತಿ ADC ಮುಖಾಂತರ ನಾವು ಮುಖ್ಯಮಂತ್ರಿ ಬರ್ತೀವಿ.
ಕಳಿಸ್ತೀನಿ ತಗೊಳ್ಳಿ.
ಅವ್ರು ಏನು ಮಾಡ್ತಾರೆ.